ಈಗ ಅಯೋಧ್ಯೆದ ಇಶ್ಯೂ ಜೋರಾಗ್ತಾ ಇದೆ, ಅದು ಅಪೂರ್ಣ ಆಗಿದೆ, ಅದನ್ನು ಉದ್ಘಾಟನೆ ಮಾಡಕ್ ಬರೋದಿಲ್ಲ, ಮೋದಿ ಅವರೇ ಮುಟ್ಟಿ ಉದ್ಘಾಟನೆ ಮಾಡೋದಾದ್ರೆ ನಾವೆಲ್ಲ ಸಾಧು ಸಂತರು ಯಾಕಿರ್ಬೇಕು ಅನ್ನೋದು ಕೇಳಿ ಬರ್ತಾ ಇದೆ. ಸೊ ಅದಕ್ಕೆ ನಿಮ್ಮಂತವ್ರು ಏನ್ ಹೇಳ್ತೀರಿ ಅನ್ನೋದು ನನ್ನ ಪ್ರಶ್ನೆ ಆಗಿತ್ತು.
ಹ್ಞೂ ಇಲ್ಲ ಸರ್, ಅದು ಈಗ ಹೈಲಿ ಪೊಲಿಟಿಕಲ್ ಆಗಿರೋದ್ರಿಂದ ನಾನೇನು ಅದರಲ್ಲಿ ಇನ್ವಾಲ್ವ್ ಆಗಲ್ಲ ಸರ್.
ಅಲ್ಲ, ಬೇಡ, ಪೊಲಿಟಿಕಲ್ ಪೊಲಿಟಿಕಲ್ ಬೇಡವೇ ಬೇಡ. ಅಂದ್ರೆ ನೀವು ದೈವಜ್ಞ ಸೋಮಯಾಜಿ ಅವರಾಗಿ, ಧರ್ಮ ಚಿಂತಕರಾಗಿ ನಮಗೆ ನೀವು ತಿಳುವಳಿಕೆ ಹೇಳ್ಬೇಕು ಈ ತರ ಮಾತಾಡೋರಿಗೆ.
ಇಲ್ಲ, ಅದು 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 ತಪ್ಪದು.
ಪೊಲಿಟಿಕಲ್ ಬಿಟ್ಬಿಡೋಣ ಅದನ್ನ.
ಅವರು ಹಾಗೆಲ್ಲ ಮೋದಿಯವ್ರು ಮಾಡಬಾರ್ದು ಅನ್ನೋದು ತಪ್ಪು, ಜೊತೆಗೆ ಅಪೂರ್ಣ ಆಗಿದೆ ಅನ್ನೋದು ತಪ್ಪು, ಅಶಾಸ್ತ್ರೀಯ ಅನ್ನೋದು ತಪ್ಪದು.
ಹ್ಮ್ ಹ್ಮ್
ಅದು ಯಾವುದನ್ನು ಹಂಡ್ರೆಡ್ ಪರ್ಸೆಂಟ್ ಪೂರ್ಣ ಆಗ್ಬಿಟ್ಟೆ ಮಾಡಬೇಕು ಅಂತ ಏನು ಶಾಸ್ತ್ರನೂ ಹೇಳಿಲ್ಲ.
ಹ್ಮ್
ಈಗ ನಿಮ್ಮ ಮನೆ ಗೃಹ ಪ್ರವೇಶ ಮಾಡೋದ್ರಿಂದ ಹಿಡಿದು ದೇವಾಲಯ ಆಗ್ಬೋದು, ಮನುಷ್ಯಾಲಯ ಆಗ್ಬೋದು, ಒಂದಿಷ್ಟು ಮುಗಿದ್ರ ಮೇಲೆ ವಾಸ್ತು ರಕ್ಷಾದಿ ಹೋಮಾದಿಗಳನ್ನು ಮಾಡಿ ಗೃಹ ಪ್ರವೇಶ ಮಾಡಿಕೊಂಡು ಆಮೇಲೆ ಮನೆ ಸೇರ್ಕೊಂಡ್ರ ಮೇಲೆ ಅಥವಾ ದೇವತಾ ಉದ್ಘಾಟನೆ ಆದ್ರ ಮೇಲೂ ನಾಲ್ಕಾರು ತಿಂಗಳ ಕೆಲಸ ಇದ್ದೇ ಇರುತ್ತೆ, ಫೇಸ್ ವೈಸ್ ನಡೆಯುತ್ತೆ.
ಹ್ಮ್ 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 ಹ್ಮ್
ಹಾಗಾದ್ರೆ ಹಂಡ್ರೆಡ್ ಪರ್ಸೆಂಟ್ ಮುಗಿಬೇಕು ಅಂದ್ರೆ ಹಿಂದೆಲ್ಲ ಆದಂಥ ದೇವಸ್ಥಾನಗಳು ಹತ್ತು ಹದಿನೈದು ಇಪ್ಪತ್ತು ವರ್ಷ ಕೆಲವರು ತಾತಾಶರು ಮಾಡಿದ್ ನಮ್ಮಗ ಮುಗಿಸಿದ್ದಾರೆ.
ಹ್ಮ್ ಹ್ಮ್
ರಾಜ ಮಹಾರಾಜರದ್ದು ಚೋಳರದ್ದು ಇದರದ್ದೆಲ್ಲ ನಾವು ಗಮನಿಸಿದ್ರೆ ಇಪ್ಪತ್ತು ವರ್ಷ ಆದ್ರೆ ದೇವ ದೇವಾಲಯ ಉದ್ಘಾಟನೆ ಆಗಿರ್ತದೆ ಅವಾಗ.
ಹ್ಮ್ ಹ್ಮ್
ಆಮೇಲೆ ಅವ್ರು ಮುಟ್ಟಬಾರ್ದು ಇವ್ರು
ಉದಾಹರಣೆ ಉದಾಹರಣೆಗೆ ಹಂಪೆ ದೇವಸ್ಥಾನ ಉದಾಹರಣೆಯನ್ನು ಕೊಡಬಹುದು.
ಹೌದು, ಅದೇ ಥರದಲ್ಲಿ
ಹಾ ಹ್ಮ್
ವಿಧಿಪೂರ್ವಕವಾಗಿ ಆಗ್ತಾ ಇಲ್ಲ ಅಂತ ಯಾರು ಹೇಳ್ತಾ ಇದ್ದಾರೆ ಅದು ತಪ್ಪು. ಈಗ ನಿಮ್ಮ ವಿಧಿ ಮಾತ್ರವೇ ಸರಿ, ನಮ್ಮ ವಿಧಿ ತಪ್ಪು ಅಂತ ಹೇಗೆ ಹೇಳ್ತೀರಾ? ಅವ್ರು ಅವರ ವಿಧಿಯಲ್ಲಿ ಕರೆಕ್ಟಾಗಿ ಮಾಡ್ತಿದ್ದಾರೆ, ವೈಖಾನಸ ಆಗಮ ರೀತಿಯ ಮಾಡ್ತಾ ಇದ್ದಾರೆ, ಅದೇನು ತಪ್ಪೇನೂ ಅಲ್ಲ.
ಹ್ಮ್ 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 ಈಗ ಗುರುಗಳೇ, ಈಗ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತಂದ್ರೆ ಅದು ಸನಾತನ ಧರ್ಮದ ಗ್ರಂಥಗಳಲ್ಲಿ ಇರುವಂತ ಎಲ್ಲಾ ನಿಯಮಗಳು ಅವೆಲ್ಲ ಪಾಲನೆ ಮಾಡ್ಕೊಂಡೇ ಮಾಡ್ತಾ ಇರ್ತಾರೆ. ಯಾವ ತರ ಕಟ್ಬೇಕು, ಯಾವ ತರ ವಾಸ್ತು ಇರಬೇಕು ಶಾಸ್ತ್ರೋಕ್ತವಾಗಿ.
ಹೌದು, ಅದು ಶಾಸ್ತ್ರೋಕ್ತವಾಗಿ ಕಟ್ಟಿದ್ದಾರೆ, ಏನು ತೊಂದರೆ ಇಲ್ಲ.
ಆ ತರ ಏನಾದ್ರು ಒಂದು ಗ್ರಂಥ ಏನಾದ್ರು ಇರುತ್ತಾ ಅಥವಾ ಏನಾದ್ರು?
ದೇವಾಲಯ ವಾಸ್ತು ಅಂತಲೇ ಇರುತ್ತೆ, ಮಾಯಾಮೃತ ಇತ್ಯಾದಿ ಗ್ರಂಥಗಳ ಆಧಾರ ಇಟ್ಕೊಂಡೇ ಕಟ್ಟಿದ್ದಾರೆ ಅವರು, ಅದರಲ್ಲಿ ತಪ್ಪೇನೂ ಕಟ್ಟಿಲ್ಲ.
ಹ್ಮ್ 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 ಅಂದ್ರೆ ಅವ್ರ ಪ್ರಕಾರ ಅಪೂರ್ಣ ಅಂದ್ರೆ ಗೋಪುರ ಆಗಿಲ್ಲ ಅನ್ನೋದಕ್ಕೆ ಅವ್ರು ಅಪೂರ್ಣ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಈಗ ಒಂದು ಬೋಲ್ಟು ನೆಟ್ ಬಿಟ್ಟರು ಕೂಡ ಅದು ಅಪೂರ್ಣವೇ, ಅಪೂರ್ಣ ಅಂತ ನೀವು ವಾದ ಮಾಡೋದಾದ್ರೆ ಅಂತ.
ಕರೆಕ್ಟ್. ಹ್ಮ್
ಹಾಗಂತ ಪೂರ್ಣ ಆಗ್ಬೇಕು ಅಂದ್ರೆ ಎಲ್ಲಿವರೆಗೆ ಪೂರ್ಣ ಆಗೋದೇ ಇಲ್ಲ, ಪೂರ್ಣ ಆಗ್ತಾನೆ ಇರುತ್ತದು. ಎಷ್ಟು ಮಾಡಿದ್ರು ಅದು ಪೂರ್ಣ ಅನ್ನೋದಕ್ಕೆ ಇನ್ನೂ ಏನೋ ಒಂದಿಷ್ಟು ಆಡ್ ಮಾಡೋದು ಇದ್ದೇ ಇರುತ್ತಲ್ವಾ.
ಹ್ಮ್ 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 ಅಭಿವೃದ್ಧಿ ಅನ್ನೋ ನಿರಂತರ ಅಂತ.
ಅಭಿವೃದ್ಧಿ ಹ್ಮ್ ನಿರಂತರ,
ಹ್ಮ್ ಹ್ಮ್ ಸೊ ಅಂದ್ರೆ ಗುರುಗಳು ಈಗೇನು ಇನಾಗ್ರೇಷನ್ ಮಾಡ್ತಾರಲ್ವಾ, ಅದು ಯಾವುದೇ ದೋಷ ಇಲ್ವಲ್ಲ ಹಾಗಂದ್ರೆ?
ಯಾವುದು ದೋಷ ಇಲ್ಲ, ಬಹಳ ಸರಿಯಾಗಿದೆ.
ಓಕೆ, thank you ಗುರುಗಳೇ.